ನಮಸ್ಕಾರ, ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡುವ ರೆಸಿಪಿ ನಿಂಬೆಹಣ್ಣಿನ ಉಪ್ಪಿನಕಾಯಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಇದು ಮೆಂತೆ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿರೋಂಥ ಮೆಂತೆ ಮತ್ತು ಸಾಸಿವೆ, ಅರಿಶಿನ ಪುಡಿ, ಇದು ಹಸಿಮೆಣಸಿನ್ಕಾಯಿ. ಇದು ದೊಡ್ಡದಿರುತ್ತೆ, ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ಒಂದೊಂದನ್ನೇ ಮಧ್ಯ ಸೀಳ್ಬಿಟ್ಟು ಹಂಗೆ ಹಾಕ್ಬೋದು. ಉಪ್ಪು, ನಿಂಬೆಕಾಯಿ. ಒಂದು ಬಾಣಲಿ ಇಟ್ಕೊಳ್ರಿ. ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. ಆಮೇಲೆ ಜೀರಿಗೆ, ಸಾಸಿವೆ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಅದು ಚಟಪಟ ಅಂತಿದ್ದಂಗೆ ತೆಗಿಬೇಕು. ಆವಾಗ ಸಾಸಿವೆ, ಜೀರಿಗೆ, ಇದಕ್ಕೆ ಸ್ವಲ್ಪ ಕರಿಬೇವು ಕರಿಬೇವು ಮತ್ತು ಬೆಳ್ಳುಳ್ಳಿ. ಇದು ತಣ್ಣಗಾಗಿದೆ, ಇದು ಒಗ್ಗರಣೆ ಹಾಕಿಟ್ಟಿರೋದೀಗ. ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಒಂದು ಆರು ಏಳು ಸ್ಪೂನಷ್ಟು ಉಪ್ಪು ಬೇಕಾಗುತ್ತೆ ಇದಕ್ಕೆ. ಆರು ಏಳು ಸ್ಪೂನ್ ಉಪ್ಪು. ಆಮೇಲೆ ಇದು ಹುರಿದಿಟ್ಕೊಂಡಿರೋವಂಥದ್ದು ಸಾಸಿವೆ ಮತ್ತು ಮೆಂತ್ಯ ಪೌಡ್ರ್. ಇದು ಇದನ್ನು ಅಷ್ಟನ್ನು ಹಾಕ್ತಾಯಿದ್ದೀನಿ. ಮೂರು ಸ್ಪೂನಷ್ಟಿದೆ ಇದು, ಇದನ್ನು ಮೂರು ಸ್ಪೂನಷ್ಟಿದೆ. ನಿಂಬೆಹಣ್ಣು ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಸಿಹಿ ಬೇಕು ಅಂತಂದರೆ ಬೆಲ್ಲ ಇಲ್ಲ ಅಂದರೆ ಸಕ್ಕರೆನ ಮಿಕ್ಸ್ ಮಾಡ್ಕೋಬೋದು ಇದಕ್ಕೆ. ಟೇಸ್ಟ್ ಅವೆರಡರದ್ದು ಒಂದೊಂದು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಇದು ಬರೀ ಏನು ಇಲ್ದಲ್ಲೇ ಇರೋದು, ಇದು ಒಂಥರ ಡಿಫ್ರೆಂಟ್ ಬರುತ್ತೆ, ಬೇರೆ ಥರ ಕಾಣಿಸುತ್ತೆ ನಿಮಗೆ. ಒಂದೊಂದು ರುಚಿಯೊಳಗೂ ಸಕ್ಕರೆದೇ ಬೇರೆ, ಬೆಲ್ಲದ್ದೇ ಬೇರೆ, ಮಾಮೂಲಿದೇ ಬೇರೆ, ಈ ಥರ ಬೇರೆ ಬೇರೆ ಬರುತ್ತೆ ಅದು. ಇದು ಒಂದು ವಾರ ಚೆನ್ನಾಗಿ ನೆನೆಯಕ್ಕೆ ಬಿಟ್ರಿಗಿನ ಚೆನ್ನಾಗಿ ಮೆತ್ತಗಾಗುತ್ತೆ. ಆವಾಗ ನಮಗೆ ಊಟಕ್ಕೆ ಚೆನ್ನಾಗಿರುತ್ತೆ ತಿನ್ನೋಕ್ಕಿದು.
ಹಸಿ ಖಾರ ಹಾಕಿರುವ ನಿಂಬೆಹಣ್ಣು ಉಪ್ಪಿನಕಾಯಿ ರೆಡಿ. ಇದನ್ನು ಎಂಟು ದಿವಸದವರೆಗೂ ಗಾಜಿನ ಬಾಟ್ಲಿ ಇಲ್ಲ ಪಿಂಗಾಣಿ ಒಳಗೆ ಹಾಕ್ಕೊಂಡು ಆವಾಗ ಮೆತ್ತಗಾಗಿರುತ್ತೆ, ತಿನ್ನೋಕ್ಕೆ ಟೇಸ್ಟ್ ಬರುತ್ತೆ. ಇದು ನೀವು ಮಾಡಿ ಮನೆಯಲ್ಲಿ ಮಾಡ್ಕೊಂಡಾದ್ಮೇಲೆ ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. Like ಮಾಡಿ, Share ಮಾಡಿ, Subscribe ಮಾಡಿ.